ಪಾಪವ ಕಳೆಯೋ ಪರಮ ಪಾವನ ಪಂದಳವಾಸ.
ವರ್ಷಕ್ಕೆ ಒಮ್ಮೆ ದೇವರಿಗೆ ಇಡುವ ಒಡವೆಗಳು ಬರುವ ಪೆಟ್ಟಿಗೆಯು ಇರುವ ಆ ಒಂದು ದೃಶ್ಯಗಳನ್ನು ನೋಡಲು ಎರಡು ಕಣ್ಣೇ ಸಾಲದು. ಅದು ಮಕರ ಸಂಕ್ರಮ ದೀಪಾವಳಿಯು ನಾಡಿಗೆ ಬಂದಾಗ, ಅಂದರೆ ಮಕರ ಜ್ಯೋತಿಯ ಕಾಲದಲ್ಲಿ ಜನವರಿ ಹನ್ನೆರಡರಿಂದ ಆ ತಿರುವಾಭರಣದ ಘೋಷಯಾತ್ರೆ ಪ್ರಾರಂಭವಾಗಿ ಸನ್ನಿಧಾನವನ್ನು ಸೇರುವ ಆ ದೃಶ್ಯವನ್ನು ನೋಡಲು ಎರಡು ಕಣ್ಣು ಸಾಲದು. ಮತ್ತು ಅದು ಕೆಲವೇ ಕೆಲವು ಸ್ವಾಮಿಗಳಿಗೆ ಆ ಒಂದು ಭಾಗ್ಯ ದೊರಕುತ್ತೆ. ಅಂದರೆ ಕೆಲವು ಸ್ವಾಮಿಗಳಂದರೆ ಯಾರು ಆ ಒಂದು ದಿನಗಳಲ್ಲಿ ಆ ಒಂದು ಘೋಷಯಾತ್ರೆ ಇರುತ್ತೆ ಮತ್ತು ಶಬರಿಮಲೆ ಸನ್ನಿಧಾನದಲ್ಲಿರ್ತಾರೆ, ಅವ್ರಿಗೆ ಗೊತ್ತಾಗುತ್ತೆ, ಅವ್ರಿಗೆ ತಿಳಿಯುತ್ತೆ. ಆದರೆ ಇಂದಿನಿಂದ ಶಬರಿಮಲೆಯ ಆ ಒಂದು ತಿರುವಾಭರಣವನ್ನು ಸರ್ವರು ಸಕಲ ವಯಸ್ಸಿನ ಮಹಿಳೆಯರು ಕೂಡ ಆ ಒಂದು Thiruvabharana Dharshanವನ್ನು ಪಂದಳದ ಆ ಅರಮನೆಯ ದೇವಾಲಯದ ಆವರಣದಲ್ಲಿ ತಾವುಗಳೆಲ್ಲರೂ ಕೂಡ ಪಂದಳಕ್ಕೆ ಭೇಟಿ ಕೊಟ್ಟು ಬೆಳಿಗ್ಗೆ ಐದು ಮೂವತ್ತರಿಂದ ರಾತ್ರಿ ಎಂಟು ಮೂವತ್ತರವರೆಗೆ ಆ ಪರಮ ಪವಿತ್ರವಾದ ವರ್ಷಕ್ಕೆ ಒಮ್ಮೆ ದೇವರಿಗೆ ತೊಡಿಸುವ ಆ ತಿರುವಾಭರಣದ ದರ್ಶನವನ್ನು ಮಾಡಬಹುದು. ಅದು ಸ್ವಾಮಿಯ ಪ್ರತೀಕವಾಗಿಯೇ ತಮಗೆಲ್ಲರಿಗೂ ಆಶೀರ್ವಾದವನ್ನು ನೀಡುವುದರಲ್ಲಿ ಯಾವುದೇ ಅನುಮಾನವಿಲ್ಲ. ಒಂದು ಮಂಡಲ ಕಾಲವಿದ್ದು ವ್ರತವಿದ್ದು ಶಬರಿಮಲೆ ಯಾತ್ರೆಯನ್ನು ಮಾಡಬೇಕು ಎಂಬ ಒಂದು ಆಚಾರವಿದೆ. ಆದರೆ ಆ ಅಯ್ಯಪ್ಪನನ್ನು ಪೂಜಿಸಲು, ಆ ಅಯ್ಯಪ್ಪನ ಆಭರಣವನ್ನು ವೀಕ್ಷಿಸಲು, ಆ ಅಯ್ಯಪ್ಪನ ಆಭರಣವನ್ನು ದರ್ಶಿಸಿ ಪುನೀತರಾಗಲು ಯಾವುದೇ ಒಂದು ನಿಬಂಧನೆಗಳಿಲ್ಲ. ಹಾಗಂತ ನಮ್ಮ ಸಂಪ್ರದಾಯಗಳನ್ನು ಕೂಡ ಮರೆಯುವಂತಿಲ್ಲ. ಸಾಂಪ್ರದಾಯಿಕ ಉಡುಗೆಗಳನ್ನು ತೊಟ್ಟು ಪಂದಳ ಅರಮನೆಗೆ ತೆರಳಿ ಶಬರಿಮಲೆ ಸ್ವಾಮಿ ಅಯ್ಯಪ್ಪನ ಆ ಒಂದು ಜ್ಯೋತಿಯ ದಿನ ತೊಡಿಸುವಂತಹ ಮಹಾ ದಿವ್ಯಾಭರಣಗಳು, ತಿರುವಾಭರಣಗಳನ್ನು ಕಣ್ತುಂಬಿಕೊಂಡು ತಾವು ಪುನೀತರಾಗಿ, ತಾವು ಈ ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ, ಎಲ್ಲ ಮಾತೆಯಂದರು, ಎಲ್ಲ ವಯಸ್ಸಿನ ಆ ತಾಯಂದಿರು ಕೂಡ ಶಬರಿಮಲೆ ಸ್ವಾಮಿ ಅಯ್ಯಪ್ಪನಿಗೆ ತೊಡಿಸುವ ಆ ಆಭರಣವನ್ನು ನೋಡಿ ಪುನೀತರಾಗುತ್ತಿದ್ದಾರೆ. ಇದು ಇಂದಿನ ಆ ವೃಶ್ಚಿಕ ಮಾಸ, ಅಂದರೆ ಕಾರ್ತಿಕ ಮಾಸ ನಾವೇನು ಹೇಳ್ತೀವಿ, ಆ ಕಾರ್ತಿಕ ಮಾಸದ ಮೊದಲ ದಿನದಿಂದ ಪಂದಳದ ಅರಮನೆಯ ಆ ಆವರಣದಲ್ಲಿ ಆ ಭಗವಂತನ ದಿವ್ಯಾಭರಣವಾದ ತಿರುವಾಭರಣವನ್ನು ಕಣ್ತುಂಬಿಕೊಂಡು ತಾವು ಆ ಭಗವಂತನಲ್ಲಿ ತಮ್ಮ ಕೋರಿಕೆಯನ್ನು ಸಮರ್ಪಿಸಬಹುದು. ಸ್ವಾಮಿ ಶರಣಂ. ಶಬರಿಮಲೆ ಯಾತ್ರೆಗೆ ಒಂದು ಮಂಡಲ ವ್ರತ ಕಡ್ಡಾಯ ಎಂಬುದರಲ್ಲಿ ಯಾವುದೇ ಎರಡು ಮಾತಿಲ್ಲ ಸ್ವಾಮಿ. ಅದನ್ನು ಪರಿಪಾಲಿಸಲೇಬೇಕು. ಅದನ್ನು ಪರಿಪಾಲಿಸಿದಾಗ ನಿಮಗೆ ಆಗುವ ಆನಂದಕ್ಕೆ ಮಿತಿಯಿಲ್ಲ. ಆ ಆನಂದದ ಮಿತಿಯನ್ನು ಎಲ್ಲರೂ ಅನುಭವಿಸಿ ಶಬರಿಮಲೆ ಯಾತ್ರೆಯನ್ನು ಮಾಡಿ ಸ್ವಾಮಿಗಳು ಹಿಂತಿರುಗಿ ಬರುವಾಗ ಪಂದಳದ ಆ ಅರಮನೆಗೆ ತೆರಳಿದರೆ ದಯವಿಟ್ಟು ಆ ತಿರುವಾಭರಣವನ್ನು ವೀಕ್ಷಿಸಿ, ಆ ಭಗವಂತನಿಗೆ ತೊಡಿಸಿ, ಆ ರಾಜಾಲಂಕಾರದಲ್ಲಿ ಆ ಭಗವಂತನನ್ನು ಕಾಣುವಂತಹ ಮಹಾ ಸೌಭಾಗ್ಯದ ಆ ಆಭರಣಗಳಲ್ಲಿ ಆ ಭಗವಂತನ ಚೈತನ್ಯ ಇದೆ. ಆ ಚೈತನ್ಯಕ್ಕೆ ನಮಿಸಿ ನಿಮ್ಮ ಕೋರಿಕೆಯನ್ನು ಸಲ್ಲಿಸಿ. ಎಲ್ಲೆಂದರಲ್ಲಿ ಪ್ಲಾಸ್ಟಿಕ್ಗಳನ್ನು ಬಿಸಾಕಬೇಡಿ. ಪ್ಲಾಸ್ಟಿಕ್ ಇಲ್ಲದ ನಿಮ್ಮ ಯಾತ್ರೆ ನಿಮ್ಮ ಮನೆಗೆ ಯಾವ ರೀತಿ ಶುದ್ಧ ಇರುತ್ತೋ ಅದೇ ರೀತಿ ಆ ಶಬರಿಗಿರಿಯ ಯಾತ್ರೆಯ ಕಾಲದಲ್ಲೂ ಕೂಡ ಆ ಶುದ್ಧಿಯನ್ನು ಕಾಪಾಡುವುದು ನಮ್ಮ ಆದ್ಯ ಕರ್ತವ್ಯ ಎಂಬುದನ್ನು ಮರೆಯಬೇಡಿ. ನನಗಿಂತ ಕಿರಿಯವರು ಯಾರೂ ಇಲ್ಲ. V S S media YouTube ಚಾನಲ್ಗಾಗಿ ಹಾಗೂ ಮಣಿಕಂಠನ ಮಹಿಮೆ ಫೇಸ್ಬುಕ್ ಪೇಜ್ಗಾಗಿ ಟಿ ಎಸ್ ಕಣ್ಣನ್, ರಾಮನಗರ. ಸ್ವಾಮಿಯೇ ಶರಣಮಯ್ಯಪ್ಪ. ಇಂದಿನಿಂದ ಶಬರಿಮಲೆಯಲ್ಲಿ ಮಂಡಲ ಪೂಜೆಯ ಮೊದಲ ದಿನ ಹದಿನಾರು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕು. ಇದೇ ದಿನ ಪಂದಳದ ಆ ಅರಮನೆಯ ಆವರಣದಲ್ಲಿ ಆ ಭಗವಂತನ ಆ ಒಂದು ಸನ್ನಿಧಾನದ ಸನ್ನಿಧಾನದಲ್ಲಿ ತೊಡಗಿಸುವಂತಹ ತಿಡಂಬು ಉತ್ಸವ. ಆ ಒಂದು ಮೂರು ಪೆಟ್ಟಿಗೆಗಳು ಏನಿರುತ್ತೆ, ಆ ಮೂರು ಪೆಟ್ಟಿಗೆಗಳಲ್ಲಿ ಒಂದು ಪೆಟ್ಟಿಗೆ ಮಾತ್ರ ಧರ್ಮಶಾಸ್ತ್ರನ ಆಲಯದೊಳಗೆ ಹೋಗುತ್ತೆ. ಇನ್ನುಳಿದ ಎರಡು ಪೆಟ್ಟಿಗೆಗಳು ಆ ಶಬರಿಮಲೆಯ ಮತ್ತೊಂದು ಮಹೋನ್ನತವಾದ ದಿವ್ಯ ತಾಣವಾದ ಮಣಿಮಂಟಪಕ್ಕೆ ಹೋಗಿ ಅಲ್ಲಿನಿಂದ ಆ ಜನವರಿ ಹದಿನಾಲ್ಕರಿಂದ ಐದು ದಿನಗಳ ಕಾಲ ಉತ್ಸವ ನಡೆಯುತ್ತೆ. ಸ್ವಾಮಿ ಶರಣಂ, ಸ್ವಾಮಿಯೇ.